ಪೂನಾದಲ್ಲಿ ಸಿಕ್ಕಾಪಟ್ಟೆ ಮಳೆ. ಆ್ಯಂಡ್ ಎಷ್ಟೇ ಮಳೆ ಇದ್ದರೂ ನಂಗೆ ಗೊತ್ತಾಗದಿರೋದಕ್ಕೆ ಕಾರಣ ಏನು ಅಂದರೆ ಈ ಒಂದು ಸ್ಕೂಟರ್. ತುಂಬ ಬ್ಯೂಟಿಫುಲ್ ಆಗಿರುವಂಥ ಪ್ಲೇಸ್ ಇದು. ಆ್ಯಂಡ್ ಇಲ್ಲಿ ತುಂಬ ರೀತಿಯ ಟೆರೈನ್ಗಳೆಲ್ಲ ಇದೆ. ಆಫ್ ರೋಡ್ ರೀತಿ ಇದೆ, ಆನ್ ರೋಡ್ ಇದೆ, ತುಂಬ ನೀಟಾಗಿರೋ ರೋಡ್ ಇದೆ, ಹಾಳಾಗಿರೋ ರೋಡ್ ಇದೆ. ಅಲ್ಲೆಲ್ಲನೂ ಕೂಡ ಈ ಒಂದು ಸ್ಕೂಟರ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ನಾನು ಅವಾಗ ಹೇಳಿದ್ನಲ್ಲ, ಮಳೆ ಬಂದಿದೆ ನಂಗೆ ಗೊತ್ತಾಗಿಲ್ಲ ಅಂತ. ಗಾಡಿ ನೋಡಬೇಕಿತ್ತು ನೀವು, ತುಂಬಾ ಮಣ್ಣಾಗಿತ್ತು. ಆ್ಯಂಡ್ ನನ್ನನ್ನು ನೋಡಬೇಕಿತ್ತು, ನನ್ನ ಹೆಲ್ಮೆಟ್ ನೋಡಬೇಕಿತ್ತು, ಸಿಕ್ಕಾಪಟ್ಟೆ ಮಣ್ಣು. ಆ್ಯಂಡ್ ಅದ್ಯಾವುದೂ ಕೂಡ ಗೊತ್ತಾಗದಿರೋದಕ್ಕೆ ಕಾರಣ ಈ ಒಂದು ಸ್ಕೂಟರ್. ಇದು Hero Xoom one sixty ಅನ್ನೋಂಥ ಒಂದು ಸ್ಕೂಟರ್ ಇದು. ಆ್ಯಂಡ್ maxi scooter ಇದು. ಆ್ಯಂಡ್ ಇದನ್ನು ಈಗರ್ಲಿ ತುಂಬ ವೆಯ್ಟ್ ಮಾಡ್ತಾ ಇದ್ದೆ, ಇದು ಹೇಗಿರುತ್ತೆ ಓಡಿಸೋದಕ್ಕೆ ಅಂತ. ಕಂಪ್ಲೀಟಾಗಿ ಒಂದು ನಲ್ವತ್ತೈವತ್ತು ಕಿಲೋಮೀಟರ್ ನಾನು ಓಡಿಸಿದ್ದೀನಿ ಇದನ್ನು. ತುಂಬ ಚೆನ್ನಾಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಸ್ಕೂಟರ್ನ ಪ್ರೈಸ್ ಏನು, ಅಥವಾ ಇದರ ಒಂದು ಪವರ್ ಹೇಗೆ, ಇದರ ಪರ್ಫಾರ್ಮೆನ್ಸ್ ಹೇಗೆ ಅನ್ನೋದನ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ ಶುರು ಮಾಡೋಣ. ಎಲ್ಲ ಸ್ಕೂಟರ್ ಕೂಡ ಆಲ್ಮೋಸ್ಟ್ ಇವಾಗ, ಅವಾಗೆಲ್ಲ ನಾವೆಲ್ಲ ನಮ್ಮ ಒಂದು ಆ ಒಂದು ಟೈಮಲ್ಲಿ ಒನ್ ಟ್ವೆಂಟಿ ಫೈವ್ ಸ್ಕೂಟರ್ಸ್ ಅಂದ್ರೆ ತುಂಬ ದೊಡ್ಡ ಸ್ಕೂಟರ್ಸ್ ಅನ್ನೋಂಥ ಒಂದು ಕಲ್ಪನೆ ಇತ್ತು. ಕಲ್ಪನೆ ಎಲ್ಲ ಆವಾಗಿನ ಟೈಮಲ್ಲಿ ಅದೇ ಹೈಯೆಸ್ಟ್ ಆಗಿರುವಂಥ ಸಿ ಸಿ ಆಗಿತ್ತು ಸ್ಕೂಟರ್ಸಲ್ಲಿ. ಆ್ಯಕ್ಟಿವಾ ಇತ್ತು. ಆ್ಯಂಡ್ ಅದು ಹೋಗ್ತಾ ಹೋಗ್ತಾ ಮತ್ತೆ ಬೇರೆ ಕಂಪ್ನಿಗಳ ಬಂದು, ಆ್ಯಂಡ್ ಇವಾಗ ತುಂಬ ಬೈಕ್ ಮಾಡಲ್ಸು ಅಥವಾ ತುಂಬ ಕಂಪ್ನಿಗಳು ಈ ಒಂದು maxi scooter ಕಡೆ ತುಂಬಾ ಗಮನವನ್ನು ಹರಿಸ್ತಾ ಇದೆ. So couple of days back ನಿಮಗೆ ಗೊತ್ತೇ ಇದೆ, ಒಂದು ಮಾಡೆಲ್ ಲಾಂಚ್ ಆಗಿತ್ತು ಹೈಪರ್ ಸ್ಕೂಟರ್ ಅಂತ. ಆ್ಯಂಡ್ ಇದು ಆ್ಯಕ್ಚುಲಿ ನಮಗೆ ಆಟೋ ಎಕ್ಸ್ಪೋದಲ್ಲೂ ಕೂಡ ನಾವು ಇದನ್ನು ನೋಡಿದ್ವಿ. ಅವಾಗಿಂದ ವೆಯ್ಟ್ ಮಾಡ್ತಾ ಇದ್ವಿ ಸ್ವಲ್ಪ ಇದನ್ನ ರೈಡ್ ಮಾಡಬೇಕು ಅಂತ. ಬಟ್ ಕೊನೆಗೂ ಇದು ಸಿಕ್ಕಿದೆ ನಮ್ಮ ಕೈಲಿ. ಫಸ್ಟ್ ಈ ಒಂದು ಸೆಗ್ಮೆಂಟ್ ಬಗ್ಗೆ ಮಾತಾಡೋಣ, maxi scooter ಸೆಗ್ಮೆಂಟ್ ಬಗ್ಗೆ ಮಾತಾಡೋಣ. ನಿಮ್ಮಲ್ಲಿ ತುಂಬ ಜನ ನೋಡಿರ್ತೀರಿ, ತುಂಬ ಬಲ್ಕಿ ಆಗಿರುವಂತಹ ಒಂದು ಸ್ಕೂಟರ್ಸ್ನೆಲ್ಲ ಹಾಲಿವುಡ್ ಮೂವೀಸಲ್ಲಿ ಅಥವಾ ಬೇರೆ ಬೇರೆ ಮೂವೀಸಲ್ಲಿ ನೋಡಿರ್ತೀರಿ. ನಮ್ಮ ಈ ಒಂದು ಕಮ್ಯೂಟಿಂಗ್ ಸೆಗ್ಮೆಂಟಿಗೆ ಬಂದಾಗ, ಈ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಂತ ಬಂದಾಗ ಆ ರೀತಿಯಾದಂಥ ಸ್ಕೂಟರ್ಸ್ ಎಲ್ಲ ಬರುತ್ತೆ ಅಥವಾ ಅದನ್ನು ತಗೊಳ್ಳೋ ಅಂತ ಒಂದು ಪ್ಲ್ಯಾನೇ ಇರಲಿಲ್ಲ. ಬಟ್ ಇತ್ತೀಚಿನ ವರ್ಷಗಳಲ್ಲಿ one twenty five plus C C ಏನಿದೆ ಆ ಒಂದು ಸೆಗ್ಮೆಂಟ್ ಸ್ವಲ್ಪ ಜಾಸ್ತಿ ಗ್ರೋ ಆಗ್ತಾ ಇದೆ. ಒನ್ ಸಿಕ್ಸ್ಟಿ ಆಗಿರ್ಬೋದು, ಒನ್ ಫಿಫ್ಟಿ ಆಗಿರ್ಬೋದು ಆ ಒಂದು ಇದರಲ್ಲಿ. ಸೊ ಆ ಒಂದು ಸೆಗ್ಮೆಂಟಿಗೆ ಎಂಟ್ರಿ ಕೊಟ್ಟಿರೋದು ಹೀರೋ ಈ ಒಂದು Xoom one sixty ಮೂಲಕ. ಆ್ಯಂಡ್ ಇದನ್ನು ಬೇಕಾದರೆ ನಾನು actually S U Vs of scooters ಅಂತ ಹೇಳ್ಬೋದು, ಅಥವಾ ಸ್ಕೂಟರ್ನ ಎಸ್ ಯು ವಿ ಅಂತ ಬೇಕಾದ್ರೆ ಇದನ್ನು ಹೇಳ್ಬೋದು. ಯಾಕೆಂದರೆ ಇದರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಇದರ ಸ್ಟೈಲಿಂಗ್ ಆಗಿರ್ಬೋದು, ಇದರ ಒಂದು ಡಿಸೈನ್ ಆಗಿರ್ಬೋದು, ಎಲ್ಲನೂ ಕೂಡ ಅದಕ್ಕೆ ಡಿಫೆಂಡ್ ಮಾಡುತ್ತೆ ಆ ಒಂದು ವರ್ಡನ್ನು, ಎಸ್ ಯು ವಿ ಅನ್ನೋಂಥ ಒಂದು ವರ್ಡ್ನ, ಸ್ಪೋರ್ಟ್ ಯುಟಿಲಿಟಿ ವೆಹಿಕಲ್ ಅನ್ನೋಂಥ ಒಂದು ವರ್ಡ್ನ. ಅದನ್ನು ಪರ್ಫಾರ್ಮೆನ್ಸ್ ಕೂಡ ಅದೇ ರೀತಿ ಇದೆ. ಸೊ ನೀವು ನೋಡ್ಬೋದು, ಇದು ಆ್ಯಕ್ಚುಲಿ ತುಂಬ ಹೆಸರಿಗೆ ಅಂತ ಒಂದು ಮ್ಯಾಕ್ಸಿ ಸ್ಕೂಟರ್ನ ಅವ್ರು ತಂದಿದ್ದೇನಲ್ಲ, ಆ್ಯಕ್ಚುಲಿ ಇದರಲ್ಲಿ ಪವರ್ ಇದೆ, ಪರ್ಫಾರ್ಮೆನ್ಸ್ ಇದೆ, ಫೀಚರ್ಸ್ ಕೂಡ ಅದೇ ರೀತಿ ಇದೆ. ಸ್ಕೂಟರ್ ಅನ್ನೋಂಥ ಒಂದು ಕಾನ್ಸೆಪ್ಟ್ ಹೋಗ್ತಾ ಹೋಗ್ತಾ ಚೇಂಜ್ ಆಗ್ತಾ ಇದೆ. ಅವಾಗೆಲ್ಲ ಒಂದೇ ಒಂದು ಸ್ಕೂಟರ್, ಒಂದು ಮನೆಗೆ ಒಂದು ಸ್ಕೂಟರ್ ಇರ್ತಿತ್ತು. ಬಟ್ ಇವಾಗ ಹಾಗಲ್ಲ, ಒಬ್ರಿಗೆ ಎಲೆಕ್ಟ್ರಿಕ್ ಬೇಕು, ಒಬ್ರಿಗೆ ಪರ್ಫಾರ್ಮೆನ್ಸ್ ಬೇಕು, ಒಬ್ರಿಗೆ ಕಂಫರ್ಟ್ ಆಗಿರುವಂಥ ಸ್ಕೂಟರ್ ಬೇಕು. ಸೊ ಒಬ್ಬೊಬ್ಬರು ಒಂದೊಂದು ಸ್ಕೂಟರ್ನ ತಗೊಳ್ಳೋವಂಥ ಕಾಲ ಕೂಡ ಬಂದಿದೆ, ಸಿಟಿಗಳೆಲ್ಲ ನೋಡ್ಬೋದು. ಆ್ಯಂಡ್ ಇದು ಆ್ಯಕ್ಚುಲಿ ಒಂದು ಅಡ್ವೆಂಚರ್ ಹೋಗಬೇಕು, ಬೇಗ ಒಂದು ಆನ್ ರೋಡಲ್ಲಿ ಒಂದು ಸ್ವಲ್ಪ ಒಂದು ಆಫ್ ರೋಡ್ ರೀತಿ ಹೋಗಬೇಕು, ಅಥವಾ ಸ್ವಲ್ಪ ಲಾಂಗ್ ಟ್ರಿಪ್ ಹೋಗಬೇಕು, ಅಥವಾ ನಮಗೆ ಆಫೀಸಿಗೆ ಒಂದು ಬೇಗ ಹೋಗಬೇಕು ಅನ್ನೋದ್ರಿಗೆಲ್ಲ ಈ ಒಂದು ಸ್ಕೂಟರ್ ತುಂಬಾ ಆಪ್ಟ್ ಆಗುತ್ತೆ. ಅದೆಲ್ಲನೂ ಕೂಡ ನಾನು ಹೇಳ್ತೀನಿ. ಮೊದಲಿಗೆ ಡಿಸೈನ್ ಬಗ್ಗೆ ಮಾತಾಡೋಣ. ಆ್ಯಕ್ಚುಲಿ ಇದರಲ್ಲಿ ಇದನ್ನು ಒಂದಷ್ಟು ವಿಷಯಗಳಲ್ಲಿ ಮಾಡಿದ್ದಾರೆ. ಇದರ ಶೆಲ್ ಆಗಿರ್ಬೋದು, ಇದರ ಒಂದು ಸ್ಟ್ಯಾನ್ಸ್ ಆಗಿರ್ಬೋದು, ಸ್ಟೈಲಿಂಗ್ ಆಗಿರ್ಬೋದು, ಇದರ ಒಂದು ಸೋಲ್ ಆಗಿರ್ಬೋದು, ಎಲ್ಲನೂ ಕೂಡ ಹೋ ಹೇಳ್ತಾ ಹೋಗ್ತೀನಿ ನಾನು. ಫಸ್ಟ್ ಇದರ ಒಂದು ಸ್ಟ್ಯಾನ್ಸ್ ಬಗ್ಗೆ ಮಾತಾಡೋಣ, ಸ್ಟೈಲಿಂಗ್ ಬಗ್ಗೆ ಮಾತಾಡೋಣ. ಇದು ಆ್ಯಕ್ಚುಲಿ ನಮಗೆ ನೋಡಿದ್ರೆ ಒಂದು ಒಂದು ರಿಚ್ ಲುಕ್ ಇರುವಂಥ ಒಂದು ಸ್ಕೂಟರ್. ಯಾಕೆಂದರೆ ಇದರ ಒಂದು ಡಿಸೈನ್ ಆ ರೀತಿ ಮಾಡಿದ್ದಾರೆ. maxi scooter ಅಂದ್ರೇ ಈ ರೀತಿಯೇ ಇರಬೇಕು. ಸೊ ಇದನ್ನು ನಾವು ಯುಟಿಲಿಟೇರಿಯನ್ಗೋಸ್ಕರ ಬಳಸೋಕ್ಕಾಗಲ್ಲ. ಅಂದರೆ ನಮಗೆ ಮಧ್ಯದಲ್ಲಿ ಒಂದು ಸಿಲಿಂಡರ್ ಇಟ್ಕೊಂಡು ಹೋಗೋದು, ಅದಕ್ಕೆಲ್ಲ ಇದನ್ನ ಖಂಡಿತ ಬಳಸೋಕ್ಕಾಗಲ್ಲ. ನಿಮ್ಮ ಒಂದು ಪರ್ಸನಾಲಿಟಿನ ವ್ಯಕ್ತಪಡಿಸೋಕ್ಕೋಸ್ಕರ ಈ ಒಂದು ಸ್ಕೂಟರ್ ಹೆಲ್ಪ್ ಮಾಡುತ್ತೆ. ಸೊ ಇದು ಬರೀ ಒಂದು ಸ್ಕೂಟರ್ ಅಲ್ಲ, ನಿಮ್ಮ ಹಾರ್ಡ್ ವರ್ಕ್ ಪೇ ಮಾಡಿದೆ ಅಂತ, ನಿಮ್ಮ ಹಾರ್ಡ್ ವರ್ಕ್ನ ಒಂದು ಕಷ್ಟಪಟ್ಟು ದುಡಿದ್ದಕ್ಕೆ ಒಂದು ತಗೊಂಡಿರುವಂಥ ಒಂದು ವಸ್ತು ಅಂತ ಹೇಳ್ಬೋದು. ಆ್ಯಂಡ್ ಜಸ್ಟ್ ನಾರ್ಮಲಿಗೆ ಲಿಮಿಟ್ ಆಗದೆ ಸ್ವಲ್ಪ ಎಕ್ಸ್ಟ್ರಾಡಿನರಿ ಆಗಿರುವಂಥ ಒಂದು ವಸ್ತು ಅಂತಲೂ ಕೂಡ ಇದನ್ನು ಹೇಳ್ಬೋದು. ಡಿಸೈನ್ ಬಗ್ಗೆ ಮಾತಾಡುವಾಗ ಮುಂದ್ಗಡೆ ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿರುವಂಥ ಒಂದು ಲುಕ್ ಬರುತ್ತೆ ನಮಗೆ. Twin L E D head lamps ನಮಗೆ ಇದರಲ್ಲಿ ಬರುತ್ತೆ, ಇಲ್ಲೂ ನೋಡ್ಬೋದು, ಇಲ್ಲೂ ನೋಡ್ಬೋದು. ಆ್ಯಂಡ್ ನಮಗೆ ಈ ವೈಸರ್ ಬರುತ್ತೆ. ಇದರಲ್ಲಿ ಆ್ಯಕ್ಚುಲಿ ಆಕ್ಸೆಸರೀಸ್ ಕೂಡ ಇದೆ. ನಮಗೆ ಈ ಒಂದು ಟೂರಿಂಗ್ ವೈಸರ್ ಕೂಡ ಸಿಗುತ್ತೆ, ಸ್ವಲ್ಪ ದೊಡ್ಡದಾಗಿರುವಂಥ ವೈಸರ್ ಸಿಗುತ್ತೆ. ನೀವು ಅದನ್ನ ಹಾಕೊಂಡು ಬೇಕಾದ್ರೆ ನೀವು ತುಂಬ ಲಾಂಗ್ ರೈಡಿಗೆಲ್ಲ ಹೋಗ್ಬೋದು. ನಿಮಗೆ ಒಂದು ವಿಂಡ್ ಬ್ಲಾಸ್ಟ್ ಸ್ವಲ್ಪ ಕಮ್ಮಿ ಇರುತ್ತೆ. ಇದನ್ನು ಆ್ಯಕ್ಚುಲಿ ನಾವು ಸಿಟಿಗೆಲ್ಲ ಯೂಸ್ ಮಾಡೋದಕ್ಕೆ ನಮಗೆ ಇದಿಷ್ಟೇ ಸಾಕು, ಜಾಸ್ತಿ ಏನು ಬೇಕಂತ ಇಲ್ಲ. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಹ್ಯಾಲೋಜಿನ್ ಇಂಡಿಕೇಟರ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಈ ಈ ಒಂದು ಶೇಪ್ ಏನಿದೆ, ಈ ಒಂದು ಶೇಪ್ ಆ್ಯಕ್ಚುಲಿ ಇವರು ಇದರ ಒಂದು ಡಕಾರ್ ರ್ಯಾಲಿಲಿ ವಿನ್ ಆಗಿತ್ತಲ್ಲ ಹೀರೋದೊಂದು ಮಾಡೆಲ್, ಸೊ ಅದನ್ನು ಇನ್ಸ್ಪೈರ್ ಮಾಡಿ ಬಂದಿರುವಂಥ ಒಂದು ಸ್ಟ್ಯಾನ್ಸ್ ಅಂತ ಹೇಳ್ಬೋದು, ಡಿಸೈನ್ ಅಂತ ಹೇಳ್ಬೋದು. ಸೊ ನಮಗೆ ಅದನ್ನು ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ತುಂಬ ಅಗ್ರೆಸಿವ್ ಆಗಿರುವಂಥ ಒಂದು ವಿಷಯ ಇದೆ. ಆ್ಯಂಡ್ ಇಲ್ಲಿ ನಮಗೆ ಹೀರೋದ ಒಂದು ಲೋಗೋನ ಇಟ್ಟಿದ್ದಾರೆ. ಸಸ್ಪೆನ್ಷನ್ ಬಗ್ಗೆ ಮಾತಾಡಿದರೆ ನಮಗೆ ಮುಂದ್ಗಡೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಸಿಗುತ್ತೆ, single channel A B S ಸಿಗುತ್ತೆ. ಟೈರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಫೋರ್ಟೀನ್ ಇಂಚಿನ ಟೈರ್ದಲ್ಲಿ ಸಿಗುತ್ತೆ. ಯೂಶ್ವಲಿ ಮ್ಯಾಕ್ಸಿ ಸ್ಕೂಟರ್ಸಲ್ಲಿ ಸಿಗುವಂತಹ ಒಂದು ಟೈರ್ನ ಒಂದು ಸೈಜ್ ಅಂತ ಹೇಳ್ಬೋದು. ಈ ಸ್ಕೂಟರ್ನ ಸ್ಟೆಬಿಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಫ್ರಂಟಲ್ಲಿ ನಮಗೆ ದೊಡ್ಡದಾಗಿರುವಂಥ ಒಂದು ಡಿಸ್ಕು ಕೂಡ ಬರುತ್ತೆ. ಸೊ ನಮ್ಮ ಒಂದು ಗಾಡಿಯ ಪವರ್ನ ಹಿಡಿದಿಟ್ಕೊಳ್ಳೋಕೆ ಅದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಬಟ್ ನಮಗೆ ಇಲ್ಲಿ ಆ್ಯಕ್ಚುಲಿ ಝೂಮ್ ಅನ್ನೋ ಒಂದು ಸ್ಟಿಕ್ಕರ್ಸ್ನೆಲ್ಲ ಅಂಟಿಸಿದ್ದಾರೆ, ಬಟ್ ಕಾಣಲ್ಲ. ಕಲರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದು ಆ್ಯಕ್ಚುಲಿ ನಮಗೆ ಒಂದು ನೇಚರಿಗೆಲ್ಲ ತುಂಬ ಕನೆಕ್ಟ್ ಆಗುವಂಥ ಕಲರ್ ಇದು, ಗ್ರೀನ್ ಅನ್ನೋವಂಥದ್ದು. ಅದು ಅಲ್ಲದೆ ಇನ್ನೊಂದು ಕೂಡ ಕಲರ್ ಇದೆ ನಮಗೆ ಈ ರೀತಿ ಕನೆಕ್ಟ್ ಆಗುವಂಥ ಕಲರ್. ಅದು ಬಿಟ್ಟು ನಮಗೆ ಖಂಡಿತ ಎರಡು ದಿಕ್ಕಲ್ಲಿ ಕಲರ್ನೆಲ್ಲ ಕೊಟ್ಟಿದ್ದಾರೆ. ಒಂದು ಅರ್ಬನ್ ರೆಡ್ ವೈಟು ಅನ್ನೋಂಥ ರೀತಿ ಒಂದು ತುಂಬ ಫ್ಲ್ಯಾಶಿ ಆಗಿರುವಂಥ ಕಲರ್ಸು, ಆ್ಯಂಡ್ ಇನ್ನೊಂದು ಕಡೆ ನಮಗೆ ತುಂಬ ಕನೆಕ್ಟ್ ಆಗುವಂತಹ ಗ್ರೀನ್ ಆಗಿರ್ಬೋದು, ಗ್ರೇ ಆಗಿರ್ಬೋದು, ಈ ರೀತಿಯಂಥ ಕಲರ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೈಡಿಗೆ ಬಂದಾಗ ನಮಗೆ ನಾನು ಆವಾಗಲೇ ಹೇಳಿದ ಒಂದು ವರ್ಡ್ ಇತ್ತು, S U Vs of scooters ಅಂತ. ಸೊ ಅದನ್ನು ಆ್ಯಕ್ಚುಲಿ ಇಲ್ಲಿ ಡಿಫೈನ್ ಮಾಡುವಂಥ ಅಥವಾ ಡಿಫೈನ್ ಮಾಡುವಂಥ ಒಂದಷ್ಟು ವಿಷಯಗಳು ನಮಗೆ ಇದ್ರಲ್ಲಿ ಸಿಗುತ್ತೆ. ಮೊದಲನೇದೇನು ಅಂದರೆ ನಮಗೆ ಕಾಲಿಡುವಂಥ ಜಾಗ, ನಮಗೆ ಫುಟ್ ಪೆಗ್ಸ್ ಏನಿರ್ತೀವಲ್ಲ ನಾವು ಫುಟ್ ಇಡುವಂಥ ಜಾಗ. ಅದು ಬಿಟ್ಟು ನಮಗೆ ಇಲ್ಲಿ ಅಪ್ಸೆಪ್ಟ್ ಆಗಿರುವಂಥ ಒಂದು ಮಫ್ಲರ್ ನಮಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ಇಲ್ಲಿ ನಮಗೆ ಕ್ಯಾಸ್ಟ್ ಅಲ್ಯೂಮಿನಿಯಂನ ಒಂದು ಫುಟ್ ಪೆಗ್ಸ್ ಕೂಡ ಸಿಗುತ್ತೆ. ಸೊ ಇದರ ಒಂದು ಲೈಟ್ ವೆಯ್ಟ್ ಆಗೋದಕ್ಕೆ ಎಲ್ಲ ನಮಗೆ ಆ ಒಂದು ಫ್ರೇಮ್ ಎಲ್ಲ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಕ್ಯಾಸ್ಟ್ ಅಲ್ಯೂಮಿನಿಯಂ ಅವ್ರು ಯೂಸ್ ಮಾಡಿದ್ದಾರೆ. ಇನ್ನು ಅದರ ಹಿಂದೆ ಬರುವಾಗ ನಮಗೆ ರೇರಲ್ಲಿ ಆ್ಯಕ್ಚುಲಿ ನಮಗೆ ಡಿಸ್ಕ್ಗೆಲ್ಲ ಡ್ರಮ್ ಬ್ರೇಕ್ ಸಿಗುತ್ತೆ. ಸೊ ಇದಕ್ಕೆ ಅಷ್ಟು ಸಾಕದು, ಇದು ಕೊಡುವಂಥ ಒಂದು fourteen point six B H P ಪವರ್ಗೆ ಅದೇ ಸಾಕು. ಸೊ ಸಸ್ಪೆನ್ಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಹಿಂದ್ಗಡೆ ನಮಗೆ ಟ್ವಿನ್ ಸಸ್ಪೆನ್ಷನ್ ಸಿಗುತ್ತೆ. ಆ್ಯಂಡ್ ಟೈರ್ ಕೂಡ ಅಷ್ಟು ನಮಗೆ ತುಂಬ ಬ್ಲಾಕ್ ಆಗಿರುವಂಥ ಒಂದು ಟೈರ್ ಸಿಗುತ್ತೆ. ನಮಗೆ ಫೋರ್ಟೀನ್ ಇಂಚಿನ ಟೈರ್ ತುಂಬ ಚೆನ್ನಾಗಿ ಗ್ರಿಪ್ ಇರುವಂಥ ಒಂದು ಟೈರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆವಾಗಲೇ ಹೇಳ್ದಂಗೆ ಅಪ್ಸೆಪ್ಟ್ ಆಗಿರುವಂಥ ಒಂದು ಮಫ್ಲರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಲಿಕ್ವಿಡ್ ಕೂಲ್ಡ್ ಅನ್ನೋ ಒಂದು ಬ್ಯಾಡ್ಜಿಂಗ್ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಲಿಕ್ವಿಡ್ ಕೂಲ್ಡ್ ಎಂಜಿನ್ ನಮಗೆ ಇದ್ರಲ್ಲಿ ಬರುತ್ತೆ. ಸೊ ಅಗೇನ್ ನಾವು ಕ್ರೂಸ್ ಎಲ್ಲ ಮಾಡೋದಕ್ಕೆ ನಮಗೆ ಆ ಒಂದು ತುಂಬ ರಿಫೈನ್ಡ್ ಆಗಿರುವಂಥ ಎಂಜಿನ್ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಹೀರೋ ಅಂದರೆ ನಿಮಗೆ ಗೊತ್ತೇ ಇದ್ದರೆ ಅದರ ರಿಲಯಬಿಲಿಟಿಗೆಲ್ಲ ತುಂಬಾ ಹೆಸರುವಾಸಿ. ಸೊ ಇಲ್ಲಿ ಬಳಸಿರುವಂಥ ಶೆಲ್ ಆಗಿರ್ಬೋದು, ಫ್ರೇಮ್ ಆಗಿರ್ಬೋದು, ಎಲ್ಲನೂ ಕೂಡ ತುಂಬ ಡ್ಯೂರಬಲ್ ಆಗಿರುವಂಥದ್ದು. ನೀವು ನೀವು ತುಂಬ ದೀರ್ಘಕಾಲ ಬಳಸ್ಬೋದು ಅದನ್ನು. ಆ್ಯಂಡ್ ಇನ್ನು ಹಿಂದೆ ಬರೋಣ. ಸೊ ಹಿಂದೆ ನಮಗೆ ಬರುವಾಗ ಆ್ಯಕ್ಚುಲಿ ಒಂದು ಈ ರೀತಿಯಾದಂತಹ ಒಂದು ಗ್ರ್ಯಾಬ್ ಹ್ಯಾಂಡಲ್ಸ್ ಏನಿದೆ, ಗ್ರ್ಯಾಬ್ ಗ್ರ್ಯಾಬ್ ರೈಲ್ಸ್ ಅಂತ ಹೇಳ್ಬೋದು ಇದನ್ನು. ಸೊ ಇಲ್ಲಿ ಆ್ಯಕ್ಚುಲಿ ಹಿಡ್ಕೊಬೋದು ನಾವು, ಇಲ್ಲಿ ಹಿಂದ್ಗಡೆ ಕೂರುವಾಗ ಇಲ್ಲಿ ಹಿಡ್ಕೊಬೋದು. ಆ್ಯಂಡ್ ಝೂಮ್ ಅನ್ನೋ ಒಂದು ಲೋಗೋ ನಮಗೆ ಇಲ್ಲಿದೆ. ಹಿಂದ್ಗಡೆ ಪ್ರೊಫೈಲ್ ಮಾತ್ರ ತುಂಬ ಚೆನ್ನಾಗಿದೆ. ನಮಗೆ ಒಂದು ನೀಟಾಗಿ ಡಿಸೈನ್ ಮಾಡಿರುವಂತಹ ಸ್ಲೀಕ್ ಆಗಿರುವಂತಹ ಒಂದು ಟೇಲ್ ಲ್ಯಾಂಪ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಹೀರೋ ಅನ್ನೋ ಬ್ಯಾಡ್ಜಿಂಗ್ ಇಲ್ಲಿ ಸಿಗುತ್ತೆ. ಆ್ಯಂಡ್ ಅಗೇನ್ ನಮಗೆ ಹ್ಯಾಲೋಜಿನ್ ಇಂಡಿಕೇಟರ್ಸ್ ನಮಗೆ ಹಿಂದ್ಗಡೆ ಕೂಡ ಸಿಗುತ್ತೆ. ಇದಿಷ್ಟು ನಮಗೆ ಸೈಡಲ್ಲಿ ಸಿಗುವಂಥದ್ದು. ಈ ಒಂದು ಸ್ಕೂಟರ್ ನಮಗೆ ಸ್ಟೈಲಿಂಗ್ ಮಾತ್ರ ಅಲ್ಲ, ಸಿಕ್ಕಾಪಟ್ಟೆ ಫೀಚರ್ಸ್ ಇದೆ. ಫಾರ್ ಎಕ್ಸಾಂಪಲ್ ಹೇಳಿದ್ರೆ ನಮಗೆ ಇದರಲ್ಲಿ ಕೀಲೆಸ್ ಎಂಟ್ರಿ ಸಿಗುತ್ತೆ. ಜಸ್ಟ್ ಒಂದು ಕೀ ಫಾಬ್ ಸಿಗುತ್ತೆ. ನಾನು ನಿಮಗೆ ಅದನ್ನ ತೋರಿಸ್ತೀನಿ. ಇದು ಆ್ಯಕ್ಚುಲಿ ಕೀ ಫಾಬ್ ಇದ್ರದ್ದು. ಆ್ಯಂಡ್ ಇದು ನಿಮ್ಮ ಗಾಡೀಲಿ ಇದ್ರೆ ಸಾಕು, ನಿಮ್ಮ ಹತ್ರ ಇದ್ರೆ ಸಾಕು, ಆಟೋಮೆಟಿಕ್ ಆಗಿ ನಮಗೆ ಗಾಡಿನ ಯೂಸ್ ಮಾಡ್ಕೊಬೋದು. ಸೊ ನಮಗೆ ಇಲ್ಲೊಂದು ಒಂದು ಟಾಗಲ್ ಕೀ ಒಂದು ಇಲ್ಲಿ ಸಿಗುತ್ತೆ. ಸೊ ಅದನ್ನ ಯೂಸ್ ಮಾಡ್ಕೊಂಡು ನಾವು ಆನ್ ಆಫ್ ಎಲ್ಲ ಮಾಡ್ಕೊಬೋದು. ಕೀನ ಯೂಸ್ ಮಾಡಿದ್ರೆ ನಿಮಗೆ ಆ್ಯಕ್ಚುಲಿ ಇದನ್ನ ಫ್ಲ್ಯಾಶ್ ಮಾಡ್ಬೋದು, ಇಂಡಿಕೇಟರ್ಸ್ನ ಫ್ಲ್ಯಾಶ್ ಮಾಡ್ಬೋದು. ಸೊ ಇವೆಲ್ಲ ಪಾರ್ಕಿಂಗಲ್ಲಿ ಗಾಡಿ ಇಟ್ಟರೆ ಅದನ್ನ ನಮಗೆ ಎಲ್ಲಿದೆ ಅಂತ ಗೊತ್ತಾಗುತ್ತೆ. ಆ್ಯಂಡ್ ಇದನ್ನ ಪ್ರೆಸ್ ಮಾಡಿದ್ರೆ ಸೌಂಡ್ ಕೂಡ ಮಾಡುತ್ತೆ ಇದು. ಆ್ಯಂಡ್ ಬೂಟ್ನ ಕೂಡ ಇದರಲ್ಲಿ ಓಪನ್ ಮಾಡ್ಬೋದು. ಜಸ್ಟ್ ನೋಡಿ, ಅಷ್ಟೇ. ಕ್ಲೋಸ್ ಮಾಡಿದ್ದೀನಿ, ಕೀ ಇದೆ ಅಷ್ಟೇ. ಸೊ ಇನ್ನೂ ಒಂದು ಸ್ಕೂಟರ್ನ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡಿದ್ರೆ ನಮಗೆ ಡೀಸೆಂಟ್ ಆಗಿರುವಂಥದ್ದು ಬೂಟ್ ಸ್ಪೇಸ್ ಸಿಗುತ್ತೆ. ಇದು ನೋಡಿದ್ರೆ ಒಂದು ಫುಲ್ ಫೇಸ್ ಆಗಿರುವಂಥ ಹೆಲ್ಮೆಟ್ ನಮಗೆ ಇದರಲ್ಲಿ ಇಡ್ಬೋದು. ಅದು ಬಿಟ್ಟು ನೀವು ಸಣ್ಣ ಸಣ್ಣ ವಸ್ತುಗಳನ್ನೆಲ್ಲ ಕೂಡ ಇದರಲ್ಲಿ ಇಡ್ಬೋದು. ಆ್ಯಂಡ್ ಇದನ್ನ ಓಪನ್ ಮಾಡೋ ಒಂದು ಲೈಟ್ ಕೂಡ ಸಿಗುತ್ತೆ. ಸೊ ಇದಿಷ್ಟು ನಮಗೆ ಇಲ್ಲಿ ಸಿಗುವಂಥದ್ದು. ಕ್ಲೋಸ್ ಮಾಡೋಣ. ಇವಾಗ ಮೇಯ್ನ್ ಆಗಿರುವಂಥ ವಿಷಯ ಈ ಒಂದು ಸೀಟಿಂಗ್ ಪೊಸಿಷನು, ಇದರ ಒಂದು ರೈಡಿಂಗ್ ಸ್ಟ್ಯಾನ್ಸು ಅಥವಾ ನಮಗೆ ಇದರ ಒಂದು ರೈಡಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ನೋಡೋಣ. ಆ್ಯಂಡ್ ಇದರಲ್ಲಿ ಕೂತು ನಾನು ನಿಮಗೆ ಅದ್ರ ಬಗ್ಗೆ ಮಾತಾಡ್ತೀನಿ. ಫಸ್ಟು ನಾವು ಇದರಲ್ಲಿ ಕೂತಾಗ ನಂಗೆ ತುಂಬ ಇಂಪ್ರೆಸ್ ಆಗಿರುವಂಥ ವಿಷಯ ಇದರ ಒಂದು ಹ್ಯಾಂಡಲ್ ಬಾರ್ಸ್. ತುಂಬ ವೈಡ್ ಆಗಿರುವಂಥ ಹ್ಯಾಂಡಲ್ ಬಾರ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೆಕೆಂಡ್ ಇದರ ಒಂದು ಸೀಟಿಂಗ್ ಪೊಸಿಷನ್. ನಮ್ಗೆ ಇಲ್ಲಿ ನೋಡಿ, ನೀವು ಸಿಟಿಲೆಲ್ಲ ಹೋಗುವಾಗ ಬೇಕಾದರೆ ಈ ರೀತಿ ಕೂತ್ಕೊಂಡು ಓಡಿಸ್ಬೋದು. ನಿಮಗೆ ತುಂಬ ಮ್ಯಾನ್ಯುವರ್ ಮಾಡೋದಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಬಟ್ ನೀವು ಏನಾದ್ರು ಲಾಂಗ್ ಹೋಗುವಾಗ ಅಫ್ಕೋರ್ಸ್ ಇದ್ರಲ್ಲಿ ಲಾಂಗ್ ಹೋಗ್ಬೋದು. ನೀವು ಒನ್ ಸಿಕ್ಸ್ಟಿ ಸಿ ಸಿ ಇದೆ, ನಿಮಗೆ ಇದರಲ್ಲಿ ಒಂದಷ್ಟು ಆಕ್ಸೆಸರೀಸ್ ಸಿಗುತ್ತೆ. ಟೂರಿಂಗ್ ನಮಗೆ ವಿಂಡ್ಶೀಲ್ಡ್ ಆಗಿರ್ಬೋದು, ನಮಗೆ ಒಂದು ಟಾಪ್ ಬಾಕ್ಸ್ ಆಗಿರ್ಬೋದು, ಅದೆಲ್ಲನೂ ಕೂಡ ನೀವು ಇದ್ರಲ್ಲಿ ಹಾಕ್ಸ್ಕೊಬೋದು. ಆ್ಯಂಡ್ ಸೆಕೆಂಡ್, ನೀವೇನಾದರೂ ಟೂರಿಂಗ್ ಎಲ್ಲ ಹೋಗುವಾಗ ಆ್ಯಂಡ್ ಆ ಒಂದು ಟೈಮಲ್ಲಿ ನೀವು ನಿಮ್ಮ ಕಾಲನ್ನ ಈ ರೀತಿ ಇಟ್ಕೊಂಡು ತುಂಬ ರಿಲ್ಯಾಕ್ಸ್ ಆಗಿ ಓಡಿಸ್ಬೋದು. ಸೊ ತುಂಬ ಅಪ್ಸೆಪ್ಟ್ ಆಗಿರುವಂಥ ಒಂದು ರೈಡಿಂಗ್ ರೈಡಿಂಗ್ ಸ್ಟ್ಯಾನ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ರೈಡರ್ ಟ್ರಯಾಂಗಲ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗಿದು ಈ ರೀತಿ ಅಪ್ಸೆಪ್ಟ್ ಆಗಿದೆ. ನಾನು ಆವಾಗಲೇ ಹೇಳ್ದಂಗೆ ತುಂಬ ರಿಲ್ಯಾಕ್ಸ್ಡ್ ಆಗಿದೆ. ಕೂತ್ಕೊಂಡೆಲ್ಲ ಓಡಿಸೋದಕ್ಕೆ ತುಂಬ ಆರಾಮ್ ಅನ್ಸುತ್ತೆ ನಮಗೆ. ಲಾಂಗ್ ರೈಡ್ ಆದರೂ ಪರವಾಗಿಲ್ಲ, ಶಾರ್ಟ್ ರೈಡ್ ಆದರೂ ಪರವಾಗಿಲ್ಲ. ಇನ್ನು ಸ್ವಿಚ್ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ಮಿನಿಮಲ್ ಆಗಿರುವಂಥ ಒಂದು ಡಿಸೈನ್ ಅಂತ ಹೇಳ್ಬೋದು ನಮಗೆ. ಸ್ವಿಚ್ ಕೂಡ ತುಂಬ ನೀಟಾಗಿ ಡೀಸೆಂಟ್ ಆಗಿರುವಂಥ ಒಂದು ಕ್ವಾಲಿಟಿನ ಕೊಟ್ಟಿದ್ದಾರೆ. ಆ್ಯಂಡ್ ನಮಗೆ ಇಲ್ಲಿ I three S ಅನ್ನೋದು ಒಂದು ಟೆಕ್ನಾಲಜಿ ಇದೆ ನಮಗೆ. ಇದು ನಿಮಗೆ ಗೊತ್ತೇ ಇದೆ. ಸೊ ನೀವೇನಾದರೂ ಟ್ರಾಫಿಕಲ್ಲಿ ಇದ್ದಾಗ ಆಟೋಮೆಟಿಕ್ ಆಗಿ ಗಾಡಿ ಆಫ್ ಆಗುತ್ತೆ ಆನ್ ಅಲ್ಲಿದ್ರೆ. ಆ್ಯಂಡ್ ಅಗೇನ್ ನೀವು ಅದನ್ನ ಸ್ಟಾರ್ಟ್ ಮಾಡಬೇಕಂದ್ರೆ ಈ ರೀತಿ ಬ್ರೇಕ್ ಇಟ್ಕೊಂಡು ಆಕ್ಸೆಲ್ಟ್ ಕೊಟ್ಟರೆ ಸಾಕು, ಅದು ಸ್ಟಾರ್ಟ್ ಆಗುತ್ತೆ. So I three S technology ಇದೆ ನಿಮಗೆ. ಅಲ್ಲಿ ತುಂಬ ಫ್ಯೂಯಲ್ ಎಲ್ಲ ಸೇವ್ ಮಾಡೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇನ್ನು ಫ್ಯೂಯಲ್ ಕ್ಯಾಪ್ ನಿಮಗೆ ತೋರಿಸ್ಬೇಕು. ನೀವು ಇಲ್ಲಿ ನೋಡ್ತಿದ್ರಲ್ಲ, ಆಕ್ಚುಲಿ ಇದರ ಟ್ಯಾಂಕ್ ಇದರ ಕೆಳಗಡೆ ಬರುತ್ತೆ. ಸೊ ಅದನ್ನ ಓಪನ್ ಮಾಡೋದಕ್ಕೆ ನಮಗೆ ಇಲ್ಲೊಂದು ಕೀ ಇದೆ. ಈ ಗಾಡಿನ ಆನ್ ಮಾಡಿ ಜಸ್ಟ್ ಈ ಥರ ಈ ಕಡೆ ತಿರುಗಿಸಿದ್ರೆ ಸಾಕು, ಇಲ್ಲಿ ಆನ್ ಆಗುತ್ತೆ, ಓಪನ್ ಆಗುತ್ತೆ. ಇಲ್ಲಿ ನಮಗೆ ಫ್ಯೂಯಲ್ ಕ್ಯಾಪ್ ಸಿಗುತ್ತೆ. ಸೊ ಇದನ್ನ ಓಪನ್ ಮಾಡ್ಕೊಂಡು ನಾವು ಅದರಲ್ಲಿ ಫ್ಯೂಯಲ್ ತುಂಬಿಸ್ಬೋದು. ಇ ಟ್ವೆಂಟಿ ಕೂಡ ನಮಗೆ ಇದರಲ್ಲಿ ಸಪೋರ್ಟ್ ಆಗುತ್ತೆ. ಅಂದರೆ ಈಗ ಏನು ತುಂಬ ವಿವಾದವಾಗ್ತಿದೆಯಲ್ಲ ನಮಗೆ ಇ ಟ್ವೆಂಟಿ ಎಥನಾಲ್ ಆ ಒಂದು ಫ್ಯೂಯಲ್ ಏನಿದೆ, ಸೊ ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ಇರುವಂಥ ಎಥನಾಲ್ ಕೂಡ ನಮಗೆ ಇದರಲ್ಲಿ ಸಪೋರ್ಟ್ ಆಗುತ್ತೆ. ಸೊ ಅದು ಇದರ ಮತ್ತೊಂದು ವಿಷಯ. ಅದು ಬಿಟ್ಟು ನನಗೆ ಬೇರೆ ಏನು ಮುಂದ್ಗಡೆ ಅಂತ ಸ್ಟೋರೇಜ್ ಸ್ಪೇಸ್ ಅಂತ ಏನು ಅನ್ಸಿಲ್ಲ. ಇಲ್ಲೊಂದು ಸಣ್ಣದಾದಂಥ ಒಂದು ಸ್ಪೇಸ್ ಇದೆ. ಅಲ್ಲಿ ನಾನು ಆವಾಗಲೇ ಹೇಳ್ದಂಗೆ ಕೀ ಎಲ್ಲ ಇಟ್ಟಿದ್ದೀವಿ. ಸೊ ಒಂದು ಫೋನ್ ಎಲ್ಲ ಇಡ್ಬೋದು ಇಲ್ಲಿ. ಎಸ್, ಫೋನ್ ಎಲ್ಲ ಇಡ್ಬೋದು ನಮಗೆ. ಆ್ಯಂಡ್ ಸಣ್ಣ ಸಣ್ಣ ಡಾಕ್ಯುಮೆಂಟ್ಸ್ ಎಲ್ಲ ಬೇಕಾದ್ರೆ ನಮಗೆ ಅದರಲ್ಲಿ ಇಡ್ಬೋದು. ಆ್ಯಂಡ್ ಅದನ್ನ ಕ್ಲೋಸ್ ಮಾಡೋಣ. ಇನ್ನು ಇದರ ಒಂದು ಡಿಸ್ಪ್ಲೇ ಬಗ್ಗೆ ಮಾತಾಡೋಣ. ಸೊ ಡಿಸ್ಪ್ಲೇ ಬಗ್ಗೆ ಮಾತಾಡುವಾಗ ತುಂಬ ಟೆಕ್ ಸ್ಯಾವಿ ಆಗಿರುವಂಥ ಒಂದು ಸ್ಕೂಟರ್ ಇದಲ್ಲ, ನಾನು ಇವಾಗಲೇ ಹೇಳ್ಬಿಡ್ತೀನಿ. ತುಂಬ ಸ್ಟೈಲಿಂಗ್ ಆಗಿದೆ, ಬಟ್ ಫೀಚರ್ಸ್ ಕೂಡ ಇದೆ. ಆದರೆ ನಿಮಗೆ ಟಚ್ ಸ್ಕ್ರೀನ್ ಆಗಲಿ ಅಥವಾ ತುಂಬ ದೊಡ್ಡದಾಗಿರುವಂಥ ಒಂದು ಸ್ಕ್ರೀನ್ ಆಗಲಿ ನಮಗೆ ಇದ್ರಲ್ಲಿ ಸಿಗಲ್ಲ. ಒಂದು ಡೀಸೆಂಟ್ ಆಗಿರುವಂಥ ಒಂದು ಡೀಸೆಂಟ್ ಸೈಜ್ ಇರುವಂಥ ಒಂದು ಸ್ಕ್ರೀನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಟಿ ಎಫ್ ಟಿ ಡಿಸ್ಪ್ಲೇ ಅಂತೂ ಅಲ್ವೇ ಅಲ್ಲ. ಆ್ಯಂಡ್ ಅದ್ರಲ್ಲಿ ನಮಗೆ ಬೇಕಾದಂಥ ಎಲ್ಲ ಇನ್ಫಾರ್ಮೇಷನ್ ಕೂಡ ಸಿಗುತ್ತೆ ಅಂತ ಹೇಳ್ಬೋದು ನಮಗೆ. ಅದು ಬಿಟ್ಟು ನಮಗೆ ಒಂದಷ್ಟು ಫೀಚರ್ ಆ್ಯಡ್ ಮಾಡಿರೋದೇನೆಂದರೆ ನಮಗೆ ಇದರಲ್ಲಿ ಫೋನ್ನ ಕನೆಕ್ಟ್ ಮಾಡಿಕೊಂಡು ಟರ್ನ್-ಬೈ-ಟರ್ನ್ ನ್ಯಾವಿಗೇಷನ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ನೀವೇನಾದರೂ ಹೋಗುವಾಗ ಅದನ್ನ ಯೂಸ್ ಮಾಡ್ಕೊಬೋದು. ನಂಗೆ ಅನ್ಸುತ್ತೆ ತುಂಬ ಜನ ಏನು ಅದನ್ನ ಯೂಸ್ ಮಾಡಲ್ಲ, ಯಾಕೆ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಬಟ್ ಏನು ಕೊಡದಿರೋದಕ್ಕಿಂತ ಏನಾದ್ರು ಕೊಡೋದು ಒಳ್ಳೇದಲ್ವಾ. ಸೊ ಈ ಒಂದು ಸ್ಕೂಟರ್ ಅದು ಕೊಟ್ಟಿದ್ದಾರೆ, ಸೊ ಬೇಕಾದ್ರೆ ಯೂಸ್ ಮಾಡ್ಕೊಬೋದು, ಬೇಡ ಅಂದ್ರೆ ಅಲ್ಲೇ ಇರುತ್ತೆ. ಸೊ ಇಲ್ಲ ಅನ್ನೋಂಥ ಒಂದು ರಿಗ್ರೆಟ್ ನಮಗೆ ಈ ಒಂದು ಸ್ಕೂಟರ್ ತಗೊಂಡ್ರೆ ಬರಲ್ಲ. ಅದು ಮಾತ್ರ ಅಲ್ಲದೆ ಇದ್ರಲ್ಲಿ ನಮಗೆ ಮೊಬೈಲ್ ಚಾರ್ಜರ್ ಕೂಡ ಬರುತ್ತೆ. ನೀವು ಆನ್ the ವೇಲಿ ಆನ್ the ಗೋ ಅಲ್ಲಿ ನಿಮ್ಮ ಫೋನ್ನ ಚಾರ್ಜ್ ಮಾಡ್ಕೊಬೋದು. ಸೊ ಇಷ್ಟು ನಮಗೆ ಫೀಚರ್ ಅಂತ ಬರುವಂಥದ್ದು. ಬಟ್ ನಾನು ಹೇಳಿದ್ರೆ ಈ ಒಂದು ಸ್ಕೂಟರ್ ತಗೊಳ್ಳೋವಾಗ ತುಂಬ ಫೀಚರ್ ಎಲ್ಲ ಇರಬೇಕು ಅಂತ ಇಲ್ಲ. ಆ್ಯಂಡ್ ಅಗೇನ್ ಇದರ ಪ್ರೈಸ್ ಎಷ್ಟು ಅನ್ನೋದ್ರ ಮೇಲೆ ಕೂಡ ಡಿಪೆ ಅದೊಂದು ಡಿಪೆಂಡ್ ಆಗಿರುತ್ತೆ. ಸೊ ಇದಿಷ್ಟು ನಮಗೆ ಈ ಒಂದು ಸ್ಕೂಟರಲ್ಲಿ ಫೀಚರ್ ಅಂತ ಸಿಕ್ಕಿರೋದು. ಇನ್ನು ಇದು ಓಡ್ಸೋಕೆ ಹೇಗಿದೆ ಅಂತ ನೋಡೋಣ. ಈ ಒಂದು ಸ್ಕೂಟರ್ ಓಡ್ಸೋಕೆ ಹೇಗೆ ಅಂತ ಹೇಳೋದಕ್ಕಿಂತ ಮುಂಚೆ ಇದ್ರಲ್ಲಿ ನಮಗೆ ಒನ್ ಫಿಫ್ಟಿ ಸಿಕ್ಸ್ ಸಿ ಸಿಯ ಒಂದು ಲಿಕ್ವಿಡ್ ಕೂಲ್ಡ್ ಇಂಜಿನ್ ಸಿಗುತ್ತೆ. Single cylinder liquid cooled engine ಸಿಗುತ್ತೆ. ಎಂಜಿನ್ ಮಾತ್ರ ತುಂಬ ಚೆನ್ನಾಗಿರುವಂಥ ಎಂಜಿನ್, ತುಂಬ ರಿಫೈನ್ಡ್ ಆಗಿರುವಂಥ ಎಂಜಿನ್. ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದು ಆಕ್ಚುಲಿ ಈ ಒಂದು ಸೆಗ್ಮೆಂಟಲ್ಲಿ ಜಾಸ್ತಿ ಅಂತ ಹೇಳ್ಬೋದು. ನಮಗೆ ಫೋರ್ಟೀನ್ ಎನ್ ಎಮ್ ಟಾರ್ಕ್ ಕೊಡುತ್ತೆ. ಅದೇ ರೀತಿ ನಮಗೆ fourteen point six B H ಪಿಯ ಪವರ್ ಕೂಡ ಕೊಡುತ್ತೆ ನಮಗೆ. ಸೊ ತುಂಬ ಒಳ್ಳೆ ಒಂದು ಪವರ್, ಕೆಲವು ಬೈಕಿಗೆಲ್ಲ ಇರುವಂಥ ಪವರ್ ನಮಗೆ ಈ ಒಂದು ಸ್ಕೂಟರ್ ಸಿಗ್ತಾ ಇದೆ. ಆಕ್ಸಲೇಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಜೀರೋ ಟು ಸಿಕ್ಸ್ಟಿ ನಮಗೆ ಸಿಕ್ಸ್ ಪಾಯಿಂಟ್ ಫೈವ್ ಸೆಕೆಂಡ್ಸಲ್ಲಿ ನಮಗೆ ರೀಚ್ ಆಗುತ್ತೆ. ಸೊ ಇದರ ಒಂದು ಆಕ್ಸಲೇಷನ್ ಕೂಡ ನಮಗೆ ತುಂಬ ಚೆನ್ನಾಗಿದೆ. ಸಿಟಿಲೆಲ್ಲ ಹೋಗುವ ನೀವು ಅದನ್ನ ಫೀಲ್ ಮಾಡ್ಕೊಬೋದು. ಸೊ ಪಟ್ಟ ಹೋಗಿ ಒಂದು ಓವರ್ಟೇಕ್ ಎಲ್ಲ ಮಾಡ್ಬೇಕಂದ್ರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ನಂಗೆ ಹೇಳಬೇಕಾದಂಥ ಒಂದು ವಿಷಯ, ನಂಗೆ ಇಷ್ಟ ಆಗದೆ ಇರುವಂಥ ಒಂದು ವಿಷಯ ಅಥವಾ ನನಗೆ ಒಂದು ಪ್ರಾಬ್ಲಮ್ ಅಂತ ಅನ್ಸಿದ ವಿಷಯ, ಇದು ಡಿಸೈನಿಂದನೋ ಏನಂತ ಗೊತ್ತಿಲ್ಲ. ಸೊ ನಾನು ಬಂದಿರೋದು ಅಂತಹ ದೊಡ್ಡ ಮಳೆಯಲ್ಲ ಏನೂ ಅಲ್ಲ, ಮಳೆ ಇತ್ತು, ಆದರೆ ತುಂಬ ಹೆವಿ ಆಗಿರುವಂಥ ಮಳೆ ಏನೂ ಅಲ್ಲ. ಬಟ್ ಹೇಗೆಲ್ಲ ನನ್ನ ಮೈಗೆ ಅಥವಾ ನನ್ನ ಹೆಲ್ಮೆಟ್ಟಿಗೆ, ನನ್ನ ಒಂದು ಗೋಪುರ ಇಟ್ಟಿದ್ದೆ ಕ್ಯಾಮ್ರಾಗೆಲ್ಲ ಮಣ್ಣು ಬಂತು ಅಂತ ಗೊತ್ತಾಗ್ತಿಲ್ಲ. ಸೊ ಮಣ್ಣು ಹಾರ್ತಾ ಇದೆ. ಸೊ ಅದನ್ನ ಎಲ್ಲೂ ಕೂಡ ಡಿಫೆಂಡ್ ಆಗ್ತಾ ಇಲ್ಲ. ನಂಗನ್ಸುತ್ತೆ ಈ ಒಂದು ವೈಸರ್ನ ಚೇಂಜ್ ಮಾಡಿದ್ರೆ, ನಾನು ಹೇಳೋದೇನಂದ್ರೆ ನೀವೇನಾದ್ರೂ ಸ್ಕೂಟರ್ ತಗೊಂಡ್ರೆ ಇದನ್ನ ಚೇಂಜ್ ಮಾಡಿ, ಇದರ ಒಂದು ಟೂರಿಂಗ್ ವೈಸರ್ ಸಿಗುತ್ತೆ, ಅದನ್ನ ಹಾಕೊಳ್ಳಿ. ಅವಾಗ ಇನ್ನು ಸ್ವಲ್ಪ ದೊಡ್ಡಕ್ಕಿದ್ರೆ ನಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಗಾಳಿಯಿಂದನೋ ಧೂಳಿಂದನೋ ನಮಗೆ ಅದು ಸ್ವಲ್ಪ ಡಿಫೆಂಡ್ ಆಗುತ್ತೆ. ಅದು ನಂಗೆ ಇದ್ರಲ್ಲಿ ಒಂದು ಇಷ್ಟ ಆಗಿಲ್ಲ, ಯಾಕಂದ್ರೆ ಎಲ್ಲ ಕಡೆನೂ ಕೂಡ ಮಣ್ಣಾಗಿತ್ತು ಅದು. ಆ್ಯಂಡ್ ಅದು ಬಿಟ್ಟು ನಮಗೆ ಇದು ಓಡ್ಸೋಕೆ ಹೇಗಿದೆ ಅಂತ ಹೇಳಿದ್ರೆ ನಮಗೆ ತುಂಬ, ನಾನು ಆವಾಗಲೇ ಹೇಳಿದ್ದೀನಿ, ತುಂಬ ರಿಫೈನ್ಡ್ ಆಗಿರುವಂಥ ಎಂಜಿನ್ ನಮಗೆ. ಆ್ಯಂಡ್ ಒಂದೊಳ್ಳೆ ಪವರ್ ಸಿಗುತ್ತೆ. ಟೈರ್ ಬಗ್ಗೆ ಮಾತಾಡಲೇಬೇಕು. ಫೋರ್ಟೀನ್ ಇಂಚಿನ ಟೈರ್ ಇದೆಯಲ್ಲ, ತುಂಬ ಒಳ್ಳೆ ಸ್ಟೆಬಿಲಿಟಿ ನಮಗೆ ಆನ್ the ಗೋ ಅಲ್ಲಿ ಕೊಡುತ್ತೆ. ಸೊ ನಮಗೆ ಸಣ್ಣ ಸಣ್ಣ ಪಾಟ್ ಹೋಲ್ಸ್ ಎಲ್ಲ ಏನಿದ್ರು ಕೂಡ ತುಂಬ ಚೆನ್ನಾಗಿ ಟ್ಯಾಕಲ್ ಮಾಡುತ್ತೆ. ಸಸ್ಪೆನ್ಷನ್ ಬಗ್ಗೆ ಮಾತಾಡಬೇಕಾದ್ರೆ ಸಸ್ಪೆನ್ಷನ್ ಓಕೆ, ಸ್ವಲ್ಪ ಸ್ಟಿಫರ್ ಸೈಡಲ್ಲಿದೆ ನಮಗೆ. ಯಾಕಂದರೆ ಸಣ್ಣ ಸಣ್ಣ ಬಂಪೆಲ್ಲ ಹಾರುವಾಗ ಕೂಡ ಒಂದು ತಡ್ ನಮಗೆ ಫೀಲ್ ಆಗ್ತಾ ಇತ್ತು ನನ್ನ ಬ್ಯಾಕಿಗೆ. ಸೊ ಹಾಗಾಗಿ ಸ್ವಲ್ಪ ಸ್ಟಿಫರ್ ಸೈಡಲ್ಲಿದೆ. ಆದ್ರೂ ಕೂಡ ನೀವೇನು ಹೈ ಸ್ಪೀಡಲ್ಲಿ ಹೋಗುವಾಗ ನಿಮಗೆ ಅಂಥದ್ದೇನು ಗೊತ್ತಾಗಲ್ಲ. ಸಸ್ಪೆನ್ಷನ್ ಕೂಡ ತನ್ನ ಕೆಲಸನ ಕರೆಕ್ಟಾಗಿ ಮಾಡ್ತಿದೆ ಅಂತಲೇ ಹೇಳ್ಬೋದು. ಬ್ರೇಕಿಂಗ್ ಬಗ್ಗೆ ಮಾತಾಡಿದ್ರೆ ನಮಗೆ ಆಕ್ಚುಲಿ ಮುಂದ್ಗಡೆ ಡಿಸ್ಕ್ ಬ್ರೇಕು, ಹಿಂದ್ಗಡೆ ಡ್ರಮ್ ಬ್ರೇಕ್ ಸಿಗ್ತಾ ಇದೆ. Single channel A B S ಕೂಡ ಸಿಗ್ತಾ ಇದೆ. ಹಾಗಾಗಿ ನೀವು ಸಡನ್ ಆಗಿ ನೀವು ಬ್ರೇಕ್ ಹೊಡೆಯುವಾಗ ಎ ಬಿ ಎಸ್ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಆ್ಯಂಡ್ ನಮಗೆ ಆ ಒಂದು ಡಿಸ್ಟೆನ್ಸನ್ನು ತುಂಬ ನೀಟಾಗಿ ಟ್ಯಾಕಲ್ ಮಾಡೋದಕ್ಕೆ ಅದು ಹೆಲ್ಪ್ ಆಗುತ್ತೆ. ಅದು ಇದರ ಮತ್ತೊಂದು ವಿಷಯ. ಇನ್ನು ರೈಡಿಂಗ್ ಕಂಫರ್ಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಆಕ್ಚುಲಿ ತುಂಬ ಚೆನ್ನಾಗಿರುವಂಥ ಒಂದು ರೈಡಿಂಗ್ ಪೊಸಿಷನ್ ನಾನು ಆವಾಗಲೇ ಹೇಳ್ತೀನಿ. ಕಂಫರ್ಟಬಲ್ ಆಗಿ ಕೂತ್ಕೊಂಡು ನೀವು ಗಾಡಿ ಓಡಿಸ್ತಾನೆ ಹೋಗ್ಬೋದು, ಓಡಿಸ್ತಾನೆ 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 ಹೋಗ್ಬೋದು. ಯಾಕೆಂದರೆ ಎಲ್ಲೂ ಕೂಡ ನಿಲ್ಲಿಸ್ಬೇಕು ಅಂತ ಅನ್ಸಲ್ಲ. ಹಿಂದ್ಗಡೆ ಕೂರೋರು ಕೂಡ ಅಷ್ಟೇ, ತುಂಬ ವೈಡ್ ಆಗಿರುವಂಥ ಸೀಟ್ ಇರೋದ್ರಿಂದ ನಮಗೆ ಅವ್ರಿಗೂ ಕೂಡ ಒಳ್ಳೆ ಒಂದು ಕಂಫರ್ಟ್ ಸಿಗುತ್ತೆ. ಆ್ಯಂಡ್ ಇದೊಂದು ಚೇಸಿಸ್ ಕೂಡ ಅಷ್ಟೇ ಆ ರೀತಿ ಚೆನ್ನಾಗಿ ಪರ್ಫಾರ್ಮ್ ಮಾಡೋದಕ್ಕೆ ನಮಗೆ ಅದನ್ನು ಅವರು ಡಿಸೈನ್ ಮಾಡಿದರೆ ಹೊಸ ಒಂದು ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಹಿಂದ್ಗಡೆ ಒಂದಷ್ಟು ಆಕ್ಸೆಸರೀಸ್ ಎಲ್ಲ ಸಿಗುತ್ತೆ. ನಮಗೆ ಬಾಡಿ ಗಾರ್ಡ್ ಆಗಿರ್ಬೋದು, ದೊಡ್ಡದಾಗಿರೋ ವಿಂಡ್ಶೀಲ್ಡ್ ಆಗಿರ್ಬೋದು, ಟಾಪ್ ಬಾಕ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ನೀವು ಬೇಕಾದ್ರೆ ಅದು ನೆಕ್ಸ್ಟ್ ಆಕ್ಸೆಸರಿ ಆಗಿ ಹಾಕ್ಸ್ಕೋಬೋದು. ಸೊ ಇದರಲ್ಲಿ ಒಂದಷ್ಟು ಮಿಸ್ ಆಗಿರುವಂಥ ಫೀಚರ್ಸ್ ಯಾವ್ದು ಅಂತ ನೋಡಿದ್ರೆ ನಮಗೆ ಲಿವರ್ಸ್ ಏನಿದೆ, ಬ್ರೇಕ್ ಲಿವರ್ಸ್ ಅಡ್ಜಸ್ಟಬಲ್ ಸಿಗಲ್ಲ ನಮಗೆ, ನಾರ್ಮಲ್ ಆಗಿ ಸಿಗುತ್ತೆ. ಬಟ್ ನಮಗೆ ಹಿಂದ್ಗಡೆ ಬ್ರೇಕಲ್ಲಿ ಹಿಲ್ ಹೋಲ್ಡ್ ಅಸಿಸ್ಟ್ನ ಒಂದು ಫೀಚರ್ ಸಿಗುತ್ತೆ. ನಾವು ಅದನ್ನ ಬ್ರೇಕ್ ಹಿಡಿದು ಈ ಒಂದು ಬಟನ್ನ ಪ್ರೆಸ್ ಮಾಡಿದ್ರೆ ಸಾಕು, ನಮಗೆ ಮುಂದಕ್ಕೆ ಹೋಗಲ್ಲ. ಇಲ್ಲಿ ನೋಡಿ, ಎಷ್ಟು ದೂರದ್ರೂ ಮುಂದಕ್ಕೆ ಹೋಗಲ್ಲ. ಸೊ ಟ್ರಾಫಿಕಲ್ಲೆಲ್ಲ ನಿಮಗೆ ತುಂಬ ಈಸಿ ಆಗುತ್ತೆ. ಮತ್ತು ಅದು ಸ್ವಲ್ಪ ಇದು ಮಾಡಿದ್ರೆ ರಿಲೀಸ್ ಆಗುತ್ತೆ. ಸೊ ಗಾಡಿ ರಿಲೀಸ್ ಆಗುತ್ತೆ. ಅದು ಇದರ ಮತ್ತೊಂದು ವಿಷಯ. ಗಾಡಿ ತುಂಬ ಅಜೈಲ್ ಆಗಿದೆ. ನಾವು ಸಿಟಿಲೆಲ್ಲ ಅಥವಾ ನಿಮಗೆ ಟ್ರಾಫಿಕಲ್ಲ ತುಂಬ ಈಸಿಯಾಗಿ ಮ್ಯಾನೇಜ್ ಮಾಡ್ಬೋದು. ಇದನ್ನು ಯಾರೆಲ್ಲ ತಗೋಬೋದು ಅಂತ ನೋಡೋದಾದ್ರೆ, ನೀವೊಂದು ಕಾಲೇಜ್ ಹೋಗೋರಾಗಿದ್ರೆ ನಿಮಗೊಂದು ಬೈಕ್ ಬೇಡ, ನೀವು ಸಿಟಿಲೆಲ್ಲ ಓಡಿಸ್ಬೇಕು ಅಂತ ಇದೆ, ನಿಮಗೆ ಗೇರ್ ಎಲ್ಲ ಹಾಕೋ ತುಂಬಾನೇ ಹಿಂಸೆ. ಸೊ ಹಾಗಾಗಿ ಸಿಟಿಲಿ ನೀಟಾಗಿ ಹೋಗೋಕೆ ಒಂದು ಸ್ಟೈಲಿಶ್ ಆಗಿರುವಂಥ ಒಂದು ಸ್ಕೂಟರ್ ಬೇಕು ಅಂದರೆ ಖಂಡಿತ Hero Xoom one sixteen ಇದೆ, ತುಂಬ ಒಳ್ಳೆ ಸ್ಕೂಟರ್ ನಿಮಗೆ ಅದು ಆ ಒಂದು ಆಪ್ಷನ್ ನಿಮಗೆ ಕೊಡುತ್ತೆ. ಆ್ಯಂಡ್ ಡೈಲಿ ಆಫೀಸ್ ಹೋಗೋರಾಗಿರ್ಬೋದು ಅಥವಾ ನಮಗೆ ಕಾಲೇಜ್ ಹೋಗೋರು, ಆ್ಯಂಡ್ ನಿಮಗೆ ಆ್ಯಕ್ಚುಲಿ ಇದನ್ನ ಜಾಸ್ತಿ ಯುಟಿಲಿಟೇರಿಯನ್ನಿಗೆ ಅಂತ ಯೂಸ್ ಮಾಡೋಕ್ಕಲ್ಲ ಅಂದರೆ ಸ್ಟೈಲಿಶ್ ಆಗಿರುವಂಥ ಪರ್ಫಾರ್ಮೆನ್ಸ್ ಕೊಡುವಂಥ ಸ್ಕೂಟರ್ ಬೇಕು ಅಂದರೆ ಖಂಡಿತ ನೀವು ಈ ಒಂದು ಸ್ಕೂಟರ್ನ ಕನ್ಸಿಡರ್ ಮಾಡ್ಬೋದು. ಮೈಲೇಜ್ ಬಗ್ಗೆ ಮಾತಾಡಿದ್ರೆ ನಮಗೆ ಇದು ಹೀರೋ ಹೀರೋ ನಿಮಗೆ ಗೊತ್ತೇ ಇದೆ, ತುಂಬ ರಿಫೈನ್ಡ್ ಆಗಿರುವಂಥ ರಿಲಯಬಲ್ ಆಗಿರುವಂಥ ಒಂದು ಇಂಜಿನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಮೈಲೇಜ್ ಬಗ್ಗೆ ಮಾತಾಡ್ಬೇಕಾದ್ರೆ ಆಲ್ಮೋಸ್ಟ್ ನಂಗೆ ಅನ್ಸುತ್ತೆ ಒಂದು ಡೀಸೆಂಟ್ ಆಗಿ ಓಡಿಸಿದ್ರೆ ನಲವತ್ತರಿಂದ ನಲವತ್ತೈದು ಸಿಗ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಒನ್ ಸಿಕ್ಸ್ಟಿ ಸಿ ಸಿ ಆಗಿದ್ರು ಕೂಡ ನೀವು ತುಂಬ ರೆವ್ ಎಲ್ಲ ಮಾಡದೆ ನೀಟಾಗಿ ಹೋಗೋದು ಬರೋದು ಮಾಡಿದ್ರೆ ಅಷ್ಟು ಮೈಲೇಜ್ ಕೊಡ್ಬೋದು. ಅಗೇನ್ ಅದೊಂದು ಈ ಒಂದು ಸ್ಕೂಟರ್ಗೆ ಅದೊಂದು ಒಳ್ಳೆ ಮೈಲೇಜ್ ಅಂತಲೇ ಹೇಳ್ಬೋದು. ತುಂಬ ಸ್ಟೈಲಿಶ್ ಆಗಿದೆ, ತುಂಬ ಪರ್ಫಾರ್ಮೆನ್ಸ್ ಕೊಡುವಂಥ ಒಂದು ಸ್ಕೂಟರ್ ಇದು. ಸೊ ಹಾಗಾಗಿ ಮೈಲೇಜ್ನೆಲ್ಲ ಜಾಸ್ತಿ ನಾವು ಎಕ್ಸ್ಪೆಕ್ಟ್ ಮಾಡ್ಬಾರ್ದು. ಅಗೇನ್ ನಲವತ್ತು ಅನ್ನೋದು ಒಂದೊಳ್ಳೆ ಮೈಲೇಜ್.
ನೋಡಿದ್ರಲ್ಲ, ಇದು ನಾವು ಓಡಿಸಿರುವಂತಹ Hero Xoom one sixty ಈ ಒಂದು ಸ್ಕೂಟರ್ನ ಬಗ್ಗೆ. ನಂಗಂತೂ ಈ ಸ್ಕೂಟರ್ ತುಂಬಾನೇ ಇಷ್ಟ ಆಯಿತು. ಆ್ಯಂಡ್ ಈ ಒಂದು ಸೆಗ್ಮೆಂಟಲ್ಲಿ ಒಂದು maxi scooter ಬೇಕು ಅಂತ ಎಲ್ಲರನ್ನೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಆ್ಯಂಡ್ ಕೊನೆಗೂ ಹೀರೋದವರು ಆ ಒಂದು ಕನ್ಸನ್ನು ಬೇಕಾದ್ರೆ ನನ್ಸ್ ಮಾಡಿದೆ ಅಂತ ಹೇಳ್ಬೋದು. ಆ್ಯಂಡ್ ಹೀರೋದವರು ಕೂಡ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದಾರೆ ಈ ಒಂದು ಗಾಡಿ ಮೇಲೆ. ಆ್ಯಂಡ್ ಇದು ಒನ್ಸ್ ಲಾಂಚ್ ಆದಮೇಲೆ ಪ್ರೈಸ್ ಎಲ್ಲ ಎಷ್ಟು ಅಂತ ಗೊತ್ತಾದ ಮೇಲೆ ನಮಗೆ ಇನ್ನೂ ಕೂಡ ಅನೌನ್ಸ್ ಮಾಡಿಲ್ಲ ಪ್ರೈಸು. ಸೊ ಒನ್ಸ್ ಪ್ರೈಸ್ ಬಂದ ಮೇಲೆ ಇದರ ಒಂದು ಗೇಮ್ ಚೇಂಜಿಂಗ್ ಆಗಿರುತ್ತೆ. ಯಾಕೆಂದರೆ ಇವಾಗ ನಿಮಗೆ ಗೊತ್ತೇ ಇದೆ, ಜಿ ಎಸ್ ಟಿನೂ ಕೂಡ ನಮಗೆ ಇಪ್ಪತ್ತೆಂಟರಿಂದ ಹದಿನೆಂಟು ಸ್ಲ್ಯಾಬಿಗೆ ಬಂದಿದೆ. ಸೊ ಹಾಗಾಗಿ ಅಫ್ಕೋರ್ಸ್ ಇದರ ಒಂದು ಪ್ರೈಸ್ ಕೂಡ ಏನಿಲ್ಲ ಅಂದ್ರೆ ಒಂದು ಹತ್ತರಿಂದ ಹದಿನೈದು ಸಾವಿರ ಕಮ್ಮಿ ಆಗ್ಬೋದು ಅವರೊಂದು ಅಪ್ರಾಕ್ಸಿಮೇಟ್ಲಿ ಇಟ್ಟಲ್ಲಿ. ಅದೆಷ್ಟಾಗುತ್ತೆ ಅಂತ ನನಗೂ ಕೂಡ ಗೊತ್ತಿಲ್ಲ, ಬಟ್ ನೋಡಬೇಕಷ್ಟೆ. ಇದಿಷ್ಟು ಒಂದು ಸ್ಕೂಟರ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನ್ಸ ಕಮೆಂಟ್ ಮಾಡಿ. ಈ ಒಂದು ಸ್ಕೂಟರ್ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ನಾನೇನಾದರೂ ಹೇಳೋದಕ್ಕೆ ಬಿಟ್ಟೋದನ್ನು ಕೂಡ ಅದನ್ನು ಕೂಡ ನೀವು ಖಂಡಿತ ಕಮೆಂಟಲ್ಲಿ ಕೇಳ್ಬೋದು, ನಾನು ಅದನ್ನ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's abhishek Mohandas signing off.